ನೀನ್ ಮನೆ ಬಿಟ್ಟು ಓಡಿ ಬಂದಿರೋದು ನಿಮ್ಮ ನಿಮ್ಮಮ್ಮನ ಗೊತ್ತಾಗಿದೆ ನಿಮ್ಮಮ್ಮ ಸಿಟಿ ಪೂರ್ತಿ ಹುಡುಗರ್ನ ಬಿಟ್ಟಿದ್ದಾರೆ ಇಷ್ಟಕ್ಕೂ ನೀನ್ ಯಾರನ್ನೇ ಲವ್ ಮಾಡ್ತಿರೋದು ಹಾ ಅವನ ಹೆಸರು ಅದೀಮು ಕಾವೇರಿ ನಗರದಲ್ಲಿದ್ದಾನೆ ನಮ್ಮ ಇನೋವಾ ಡ್ರೈವರ್ ಈ ಅದೀಮು ಬಗ್ಗೆ ಬಿಡು ನೀನ್ ನಿಜಾಮನ್ ಬಗ್ಗೆ ಹೇಳು ಅವನೇ ಇವನು ಇವನು ಲವ್ ಮಾಡ್ತಿದ್ಯಾ ಅಯ್ಯೋ ಹ್ಞೂ ಕಣೆ ನಂಗೋಸ್ಕರ ಸಾರಿ ಏನ ಕು ನಂಗೋಸ್ಕರ ಫುಲ್ ಟ್ಯಾಂಕ್ ರಕ್ತ ಹರಿಸಿದಾನೆ ಗಾಡಿಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಏನಾದ್ರೂ ಪ್ಲೀಸ್ ಲವ್ ಹರಿಸಿದಾನೆಡಿಗೆಸ್ಲಿ ನೋಡಿ ಈಗ ನಾವ್ ಇಲ್ಲಿದ್ದೀವಿ ಸ್ಟ್ರೇಟ್ ಹೋದ್ರೆ ಮೈಸೂರು ರೋಡ್ ಅಲ್ಲಿಂದ ರಾಜರಾಜೇಶ್ವರಿ ಆರ್ಚು ಅಲ್ಲಿ ಎಂಟ್ರಿ ಆದ್ರೆ ಬೆಸ್ಟ್ ಕ್ಲಬ್ ಬೆಸ್ಟ್ ಕ್ಲಬ್ ಪಕ್ಕದಲ್ಲಿ ದೇವಸ್ಥಾನ ಇದೆಯಲ್ಲ ಅಲ್ಲೇ ನಿಮ್ಮಿಬ್ರು ಮದ್ವೆ ಹೆಂಗಿದೆ ನನ್ನ ಪ್ಲಾನ್ ಟಬ್ಬ ಅದಿಮ್ ಅವ್ರದ್ದು ಡಬ್ಬ ಪ್ಲಾನ್ ಕಣ

ಇವಳಿಗೆ ಮದುವೆ ಆಗಿಲ್ಲ ಇನ್ನೊಬ್ರು ಮದುವೆ ಬೇರೆ ಐಡಿಯಾ ಕೊಡಕ್ ಬಂದ್ಬಿಟ್ಟು ನಿನ್ನ ಮದುವೆ ಆಗಿದ್ಯಾ ಎರಡೆರಡು ಸತಿ ಎರಡೆರಡು ಸತಿ ಆಗಿದ್ದೀನಿ ಒಬ್ಳು ನಿಂತರ ಜಾಸ್ತಿ ಮಾತಾಡಲಿಲ್ಲ ಅಂತ ಕುತ್ತಿ ಹಾಕಿ ಸಾಯಿಸ್ಬಿಟ್ಟೆ ಇನ್ನೊಬ್ಳು ಇವಳ ತರ ಮಾತಾಡಿಲ್ಲ ಅಂತ ಬಾವಿ ತಳ್ಬಿಟ್ಟೆ ನೀನ್ ಜಾಸ್ತಿ ಕಿಲ್ಕಾಯಿಸ್ಬೇಡ ಬಾ ನೀನು ಮದುವೆ ಮಾಡಿದೆಲ್ಲ ಮಾತಾಡ್ಬೇಕೆ ನಮ್ಮಿಬ್ಬರಿಗೋ ನಿಮ್ಮಿಬ್ಬರಿಗೋ ಇದೇನು ಡ್ರೆಸ್ ಡಮ್ಮಿ ಮದುವೆ ಕಂಡು ಡಮ್ಮಿ ಮದುವೆ ಅನ್ಕೊಂಡ್ ನಿನಗೆ ರನ್ನಿಂಗ್ ಮಾಡಕ್ ಬರುತ್ತೇನೆ ರನ್ನಿಂಗ್ ಇನ್ನೇನು ಮದುವೆ ಓತರಾ ಸೀರೆ ಉಟ್ಕೊಂಡ್ ಬಂದ್ಬಿಟ್ಟಿದ್ಯ ಏಯ್ ನಾವು ನಿಜವಾಗ್ಲೂ ಮದುವೆಗೆ ಅಲ್ವೇ ಹೋಗ್ತಾಯಿರೋ ಹೇ ಮದ್ವೆ ಅಲ್ಲ ಕಳ್ಳು ಮದುವೆ ಅಲ್ಲೋ ಈಗ ರೌಡಿಗಳು ಬಂದ್ರೂ ಬರ್ಬೋದು ಚೇಜಿಗ್ ಸ್ಟಾರ್ಟ್ ಆಗ್ಬೋದು ಫೈರಿಂಗ್ ಸ್ಟಾರ್ಟ್ ಫೈರಿಗ್ ಟೈರ್ ಆಗ್ಬೋದು ಮಚ್ಕೊಳ್ ತಗೊಂಡು ಒಬ್ಬೊಬ್ರು ಯಾರಿಗ್ ಗೊತ್ತು ಆದ್ರೂ ನಮ್ ಪ್ಲ್ಯಾನೇ ಅವ್ರಿಗೆ ಗೊತ್ತಿಲ್ವಲ್ಲ ಈಕ್ ಮಾಡ್ಬೋದಲ್ಲೇನ ಯಾರಾದ್ರೂ ಈ ತರ ಆಡ್ದೆ ಇರೋ ಮುಂಚೆ ಬರ್ತಿಲ್ಲ ಏಯ್ ಎಲ್ಲಿ ಹೋಯ್ತೀವ ಎಲ್ಲಿ ಉಳ್ಯಾಗ ಬಿಟ್ಬಿಟ್ಟು ಎಲ್ಗೂ ಹೋಯ್ತಿದ್ಯಾ ಲೀಕ್ ಮಾಡಕ್ ಹೋಗ್ತೀನಿ ಕಂಪ್ನಿ ಪತ್ಯ ಮದುವೆ ವಿಚಾರ ಲೀಕ್ ಆಯ್ತು ಅಂತ ಗೊತ್ತಾದಾಗ್ಲೇ ಲೀಕ್ ಆಗೋಯ್ತು ಹಲೋ ಕಂಚು ಕಣಕರತ್ನಾ ಮೇಡಮ್ಮ ನಿನ್ ಗೋಸ್ಕರನೇ ಕಾಯ್ತಾ ಇದ್ದೀನಿ ನಾನು ನಿಮ್ ಡ್ರೈವರ್ಗೆ ಬೇ ಕಾರ್ಡ್ಸ ಕೇಳಿ ಇಲ್ಲ ಅಂದ್ರೆ ಈ ಡ್ರೈವರ್ ಜೊತೆ ನಿಮ್ ಮಕ್ಳು ಮದುವೆ ಅಲ್ಲ ಇಷ್ಟು ಹೋಗ್ ನಾನೇ ಮುಗಿದು ಹೋಗುತ್ತೆ ಹಂಗೇನಾದ್ರು ಆದ್ರೆ ಎಲ್ರೂ ಸಾಯಿಸ್ ಬಿಡ್ತೀನಿ ನೀವ್ ನನ್ ಜೊತೆ ಹೀಗೆ ಟಚ್ ಅಲ್ಲಿ ಇವ್ರ ಜೊತೆ ಇದು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀನಿ ಓಕೆ ಅವ್ರು ತಪ್ಪಿಸ್ಕೊಳ್ದಂಗೆ ನೋಡ್ಕೋ ನಿಮಿಕ್ ಸೂಪರ್ ನೋ ಅದಿಮಾವ ನಾವು ಒಂದು ಕಡೆಗೆ ನಡಿತಾ ಇದೆ ಕಣೋ ಓಡು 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 ಓಡೋ ನೋ ಅದಿಮೋ ನಂತರ ಓಡ್ ತೊಗೊಂಬರ್ಬೋದಾಗಿತ್ತಲ್ಲೊ ಈ ಉರುಳ್ಸವೇ ಬೇಕಿತ್ತಾ ಹೇ ಬಂದ್ರು ಐತ ನೋ ಓಡು ಓಡು ನೋ ಅದಿಮೋ ಫಿಫ್ಟಿ ಯರ್ ಹಾಕೊ ಓಡು ಹೋ ಏ ಏಯ್ ನೀನಲ್ಲಿ ಹಿಡ್ಕೊಂಡು ನೀನಲ್ಲಿ ಇಡ್ಕೊ ಕರೆಕ್ಟಾಗಿ ಹೇಳ್ಕೊಂಡು ಯಾರು

ಇವ್ರ ಜೊತೆ ಓಡ್ತಾ ಇದ್ರೆ ಲೈಫ್ ಎಲ್ಲ ಹಿಂಗೆ ಓಡ್ತಾನೆ ಇರೋಣ ಚಿನ್ನ ಬಂಗಾರ ನನ್ ಮಾತ್ ಕೇಳೆ ತನ್ನ ಓಡ್ಲಿಕ್ಕೆ ಬಾಬೇಡ ಕಣೆ ಪ್ಲೀಸ್ ಕಣೆ ನೋಡೋ ಈ ಕಡೆ ಹೋಗೋದ್ ಬೇಡ ಈ ಕಡೆ ಹೋಗೋಣ ಚಿನ್ನ ಬಂಗಾರ ನಿಮ್ಮ ಅಜ್ಜಿ ನಾನು ಈ ಕಡೆ ಹೋಗ್ತೀನಿ ಒನ್ ಮಾತ್ ಹೇಳಿ ಡನ್ ಮಕ್ಕಳ ಬಂದ್ರು ಇಲ್ಲಿ ಈ ಕಡೆ ಹೋದ್ರು ನೋಡ್ರಿ ಹೋಗ್ರು ಬಂದೀಸ್ ಕಾಟ್ ಐರ್ ನೋ ಕೇರ್ தாழி தாழியில் தாழி தர்த்தி நிறுத்தி தாழி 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 ಡಬ್ಬ ಮಕ್ಕಳ ಇಲ್ಲಿ ಕೂಡ ಏನು ಅಡ್ಕಾಯಿಸ್ತಾ ಇದ್ದೀರಾ ಮೇಲ್ ಮದುವೆ ನಡೀತಿದೆ ಹೋಗ್ರು ಮದ್ವೆ ಇಲ್ಲಿ ಕೂಡ ಏನ್ ಮಾಡ್ತಿದ್ದೆ ಹೋಗಮ್ಮ ಹೋಗು ಮದುವೆ ಬಗ್ಗೆ ನೀನೇ ಇನ್ಫಾರ್ಮೇಶನ್ ಕೊಟ್ಟು ಬಿಟ್ಟು ಮದುವೆನು ನೀನೇ ಮಾಡಿಸ್ತಿದ್ಯಾ ಮದುವೆ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದ ನೀನೇನು ಮಾಡಿದೆ ಕಿಕ್ಕಗೋಸ್ಕರ ಕಣೋ ಈ ಮದುವೆ ಅಲ್ಲಿಂದ ಇಲ್ಲಿವರೆಗೆ ಬರ್ಬೇಕಾಗಿತ್ತ ಅಲ್ಲೇ ಯಾವ್ದಾರ ದೇವ್ರ ಫೋಟೋ ಮುಂದ ಹಾಕ್ಬಿಟ್ಟು ಮದುವೆ ಮಾಡ್ಕೊಬೋದಾಗಿತ್ತಲ್ವಾ ನೋಡೋ ನಾಳೆ ಯಾರಾದ್ರೂ ಅನ್ಕೋ ನಿನ್ನ ಮದುವೆ ಹೆಂಗಾಯ್ತು ಅಂತ ಆವಾಗ ನೀನು ಅಯ್ಯೋ ಅದೊಂದು ದೊಡ್ಡ ಕತೆ ಮದುವೆ ಮುಂಚೆ ಚೇಸಿಂಗು ಫೈರಿಂಗು ಡೈವಿಂಗು ಜಂಪಿಂಗು ಅಂತ ಇದ್ರೆ ಎಂತ ಕಿಕ್ ಸಿಗತ್ತೆ ಗೊತ್ತೇನು ಏನಾದ್ರು ಪ್ರಾಣಾನೇ ಹೋಗ್ತಿತ್ತು ಕಿಕ್ ಸಿಗ್ ಇದರೆ ಈ ದರಿದ್ರ ಪ್ರಾಣ ಇದ್ರಷ್ಟು ಓದರಷ್ಟಾ ಕಿಕ್ ಪರ ಸುಮ್ಮನೆ ಇರು ಅಣ್ಣ ಇದೆಲ್ಲ ನೀನು ಯಾಕ್ ಮಾಡ್ದೆವ ನನಗೆ ಗೊತ್ತಿಲ್ಲ ಆದ್ರೆ ನನ್ನ ತಾಯಿ ಮುಂದೆ ನನ್ನ ಮದುವೆ ನಡೀತಿಲ್ವಲ್ಲ ಅನ್ನೋ ಕೊರಗಿತ್ತು ನೀನ್ ಮಾಡಿರೋ ಕೆಲಸದಿಂದ ನನ್ನ ಆಸೆ ಈಡೇರ್ತು ಥ್ಯಾಂಕ್ಸ್ ಅಣ್ಣ ನಂಗಂತೂ ಸಕ್ಕತ್ತ ಕಿಕ್ ಸಿಕ್ತು ಶೀಘ್ರவேವಾ ನಿಮ್ಮಿಪ್ರಿಗೆ ಮಾತ್ರ ನಂಬರ್ ಆಫ್ ಕಿಕ್ ಪ್ರಾಪ್ತಿರಸ್ತೋ ಜೋಪಾಟ ಜೋಪಾಟ ಬ್ಲೈ ಈ ಎಂ ಎಲ್ ಎ ಕನಕರತ್ನಾನ ನಾಯ್ ತರ ರೋಡ್ ರೋಡ್ ಅಲ್ಲಿ ಅಲಿಯಂಗ್ ಹೆಂಗ ಮಾಡ್ಬಿಟ್ಟಿ ಅಲ್ಲೋ ಸುಮ್ಮನೆ ಬಿಡಲ್ಲ ನೀನಾಗಿ ನೀನೇ ಬಂದು ನನ್ ಕಾಲು ಹಿಡಿಯೋಡ್ತೀನಿ ಕಣೋ ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ಯಾಕೆಯಾ ಅವ್ರವ್ರ ಇಷ್ಟ ಆದ್ರತೆ ಅವ್ರು ಇರಬೇಕು ಅವ್ರ ಇಷ್ಟ ಆದ್ರತೆ ಓಡಾಡ್ಬೇಕು ಇಷ್ಟ ಆದೋ ಮದುವೆ ಆಗ್ಬೇಕು ನೀನ್ ನೋಡಿದ ಹುಡುಗನೇ ಮದುವೆ ಆಗಬೇಕು ಅಂತ ಕಾನೂನು ಇದ್ಯಾ ನೀನು ಮಾಡ್ತಿರೋದು ಫ್ಯಾಮಿಲಿ ಬಲಾತ್ಕಾರ ಅರೇಂಜ್ ಅತ್ಯಾಚಾರ ಆಕ್ಯಾಡಾ ಅವ್ಕೆ ಅಲ್ಕೊಂಡ್ಯ ಆ ಕ್ಯಾರೆಕ್ಟರ್ ಅಲ್ವಲ್ಲ ಇದು ಅಲ್ಲಿ ಮುಂಜಿ ಮುಂಜೆ ಮುಂಜುಂಜ ಕೆಟ್ಟ ಕಿಕ್ ಸಿಕ್ತಾಯ ಇವ್ನು ಯಾರಿ ಇವ್ನು ಕಿಕ್ ಬೇಕು ಅನ್ನೋದಕ್ಕೋಸ್ಕರ ಪಕ್ಕದಲ್ಲಿರೋ ಪ್ರಾಣಕ್ಕೆ ರಿಸ್ಕ್ ಇರ್ತಾನೆ ಅಯ್ಯೋ ಈಗ ಗೊತ್ತಾಯ್ತಾ ನಾನು ಅವ್ನ ಜೊತೆ ಮೂವತ್ತು ವರ್ಷದಿಂದ ಎಣಕ್ತಾ ಇದ್ದೀನಿ ಕಿಕ್ ಸಿಗುತ್ತೆ ಅನ್ನೋದಾದ್ರೆ ಏನು ಬೇಕಾದರೂ ಮಾಡ್ತಾ